ರೈತರಿಗೆ ಕಾಡುವ ಅತಿ ದೊಡ್ಡ ಸಮಸ್ಯೆ ಅಂದ್ರೆ ಅದು ಮಾರುಕಟ್ಟೆ. ಚಿನ್ನದಂಥ ಬೆಳೆ ಬೆಳೆದ್ರೂ ಹರಾಜು ಕೂಗುವಾಗ ಸೂಕ್ತ ಬೆಲೆ ಸಿಗೋದೇ ಇಲ್ಲ. ವಾಣಿಜ್ಯ ಬೆಳೆಗಾರರಂತೂ ಸರಿಯಾಗಿ ವ್ಯಾಪಾರ ಆಗದೆ ಲಕ್ಷ ಲಕ್ಷ ನಷ್ಟ ಅನುಭವಿಸ್ತಾರೆ. ಆದ್ರೆ ಈ ತರ ಮಾರ್ಕೆಟ್ ಇದ್ರೆ ಲಾಸ್ ಆಗೋ ಚಾನ್ಸೇ ಇಲ್ಲ. ಹೇಗೆ ಅನ್ನೋದನ್ನ ಹೇಳ್ತೇನೆ. ನಾನು ಶಾಂತ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಹರಾಜಿನಲ್ಲಿ ಎರಡು ವಿಧ ಇದೆ. ಒಂದು ಆನ್ the spot ನಲ್ಲಿ ಬಾಯಿ ಮೂಲಕ ಬೆಲೆಯನ್ನ ನಿಗದಿಪಡಿಸಿ ಕೂಗೋದು. ಯಾರು ಎಷ್ಟು ರೇಟ್ ಕೂಗ್ತಿದ್ದಾರೆ, ಎಷ್ಟಕ್ಕೆ ಹರಾಜು ಆಯ್ತು ಅನ್ನೋದು ಗೊತ್ತಾಗುತ್ತೆ. ಆದ್ರೆ ಇಲ್ಲಿ ವ್ಯಾಪಾರಿಗಳು ಡೀಲ್ ಮಾಡಿಕೊಂಡು ಕಡಿಮೆ ದರ ಕೂಗುವ ಅಪಾಯ ಇರುತ್ತೆ. ಇನ್ನೊಂದು ಈ ಆಕ್ಷನ್ ಅಂದ್ರೆ ಎಲೆಕ್ಟ್ರಾನಿಕ್ ಹರಾಜು. ಇಲ್ಲಿ ಯಾರು ಎಷ್ಟು ದರ ನಿಗದಿಪಡಿಸಿದ್ದಾರೆ ಅನ್ನೋದೇ ಗೊತ್ತಾಗೋದಿಲ್ಲ. ಇದು ಏಲಕ್ಕಿ ಹರಾಜು ವೇಳೆ ನಡೆಯುತ್ತೆ. ಕೇರಳದ ಇಡುಕ್ಕಿ ಜಿಲ್ಲೆಯ ವಂಡನಮೆಟ್ಟುವಿನಲ್ಲಿ ಕೇಂದ್ರ ಸಾಂಬಾರ ಮಂಡಳಿಯ ಏಲಕ್ಕಿ ಇ ಆಕ್ಷನ್ ಸೆಂಟರ್ ಇದೆ. ಇದು ಭಾರತ ದೇಶದ ಕೃಷಿ ಮಾರುಕಟ್ಟೆಯಲ್ಲಿಯೇ ಹೊಸ ಹೆಜ್ಜೆ. ಈ ರೀತಿಯ ಮಾರುಕಟ್ಟೆ ನಮ್ಮ ದೇಶದಲ್ಲಿ ಇರೋದೇ ತಮಿಳುನಾಡಿನ ಬೂದನಾಯಕನ ಊರು ಮತ್ತು ಕೇರಳದ ವಂಡನಮೆಟ್ಟು ಏಲಕ್ಕಿ ಮಾರುಕಟ್ಟೆಯಲ್ಲಿ ಮಾತ್ರ. ಕೇಂದ್ರ ಸಾಂಬಾರ ಮಂಡಳಿಯವರು ಎರಡ್ ಸಾವಿರದ ಏಳರಲ್ಲಿ ಈ ರೀತಿಯ ಆಕ್ಷನ್ ಪದ್ಧತಿಯನ್ನ ಜಾರಿಗೆ ತಂದಿದ್ದಾರೆ. ಅಂದಿನಿಂದ ಇಂದಿನವರೆಗೂ ಈ ಹರಾಜು ಪ್ರಕ್ರಿಯೆ ಯಶಸ್ವಿಯಾಗಿ ನಡೆದುಕೊಂಡು ಬರ್ತಿದೆ. ಅಷ್ಟಕ್ಕೂ ಏನಿದು ಈ ಆಕ್ಷನ್ ಅನ್ನೋದನ್ನ ಹೇಳ್ತೇನೆ. ವ್ಯಾಪಾರಿಗಳು ಮಾರುಕಟ್ಟೆಯಲ್ಲಿ ಬಿಡ್ ಮಾಡಲು ಲೈಸೆನ್ಸ್ ಹೊಂದಿರಬೇಕು. ಅವರಿಗೆಲ್ಲ ಒಂದು ಯೂಸರ್ ಐಡಿ ಮತ್ತು ಪಾಸ್ವರ್ಡ್ ಕೊಡಲಾಗುತ್ತೆ. ನಂತರ ಈ ಹರಾಜು ಕೇಂದ್ರದಲ್ಲಿ ನಲವತ್ತರಿಂದ ಐವತ್ತು ಕಂಪ್ಯೂಟರ್ಗಳನ್ನ ಇಡಲಾಗಿರುತ್ತದೆ. ಇಲ್ಲಿ ಲೈಸೆನ್ಸ್ ಹೊಂದಿದ ಬಿಡ್ದಾರರು ಕುಳಿತುಕೊಂಡಿರ್ತಾರೆ. ಬಿಡ್ದಾರರ ಮುಂದೆ ಒಂದು ಬಟ್ಟಲು ಹಾಗೂ ಸಿಸ್ಟಮ್ ಇಡಲಾಗಿರುತ್ತದೆ. ಒಬ್ಬ ಹುಡುಗ ಬಿಡ್ದಾರರ ಮುಂದೆ ಇರುವ ಬಟ್ಟಲಿಗೆ ಏಲಕ್ಕಿಯ ಸ್ವಲ್ಪ ಸ್ಯಾಂಪಲ್ಸ್ ಅನ್ನ ಎಲ್ಲರ ಬುಟ್ಟಿಗೂ ಎಸೆಯುತ್ತಾ ಹೋಗ್ತಾನೆ. ಆಗ ಕಂಪ್ಯೂಟರ್ನ ಮುಖ್ಯ ಡಿಸ್ಪ್ಲೇನಲ್ಲಿ ಲಾಟ್ ನಂಬರ್, ತೂಕ, ಚೀಲಗಳ ಸಂಖ್ಯೆಯನ್ನ ತೋರಿಸುತ್ತದೆ. ಈ ವೇಳೆ ಏಲಕ್ಕಿ ಇಷ್ಟ ಆದ ಬಿಡ್ದಾರರು ತಮ್ಮ ಕೋಟ್ ದರವನ್ನ ತಮ್ಮ ಕಂಪ್ಯೂಟರ್ನಲ್ಲಿ ನಮೂದಿಸುತ್ತಾರೆ. ಕೂಡಲೇ ಹೀಗೆ ನಮೂದಿಸಿದ ಎಲ್ಲಾ ಬಿಡ್ದಾರರ ದರಗಳು ಮುಖ್ಯ ಸರ್ವರ್ಗೆ ಹೋಗುತ್ತದೆ. ಸರ್ವರ್ನಲ್ಲಿ ಯಾರದ್ದು ಗರಿಷ್ಠ ದರ ಎಂಬುದು ಆಟೋಮೆಟಿಕ್ ಆಗಿ ಎಲ್ಲರಿಗೂ ಕಾಣುವಂತೆ ಇಟ್ಟಿರುವ ಟಿವಿ ಪರದೆಯ ಮೇಲೆ ತೋರಿಸುತ್ತದೆ. ಆಕ್ಷನ್ದಾರರ ಹೆಸರು, ಬಿಡ್ ದರ, ಚೀಲಗಳ ಸಂಖ್ಯೆ, ತೂಕ ಸೇರಿದಂತೆ ಎಲ್ಲವನ್ನೂ ತೋರಿಸುತ್ತೆ. ಪ್ರತಿಯೊಂದು ಲಾಟಿಗೂ ಹತ್ತು ನಿಮಿಷ ಸಮಯ ತೆಗೆದುಕೊಳ್ಳಲಾಗುತ್ತದೆ. ಈ ಪ್ರಕ್ರಿಯೆ ಮೂಲಕವೇ ಒಂದು ದಿನದಲ್ಲಿ ನೂರಾರು ಲಾಟ್ಗಳು ಮಾರಾಟವಾಗುತ್ತವೆ. ಈ ರೀತಿಯ ಹರಾಜಿನಿಂದಾಗಿ ಬೆಳೆಗಾರರಿಗೆ ನಷ್ಟ ಆಗೋದಿಲ್ಲ. ಯಾಕಂದ್ರೆ ಯಾರು ಎಷ್ಟು ಬಿಡ್ ಮಾಡ್ತಾರೆ ಅನ್ನೋದು ಅಲ್ಲಿರುವ ವ್ಯಾಪಾರಿಗಳಿಗೂ ಕೂಡ ಗೊತ್ತಿರೋದಿಲ್ಲ. ಹೀಗಾಗಿ ಆರೋಗ್ಯಕರ ಸ್ಪರ್ಧೆ ಮತ್ತು ಉತ್ಪನ್ನಗಳಿಗೆ ನ್ಯಾಯಯುತ ಬೆಲೆ ಸಿಗುತ್ತದೆ. ಎಲೆಕ್ಟ್ರಾನಿಕ್ ಹರಾಜು ಪ್ರಕ್ರಿಯೆ ಕೇವಲ ಏಲಕ್ಕಿಗೆ ಮಾತ್ರ ಸೀಮಿತವಾಗಿದೆ. ಆದ್ರೆ ಅಡಕೆ, ತೆಂಗು ಸೇರಿದಂತೆ ಪ್ರಮುಖ ಬೆಳೆಗಳಿಗೂ ಕೂಡ ಅನ್ವಯ ಆಗಬೇಕು. ಆಗ ರೈತರಿಗೆ ಆಗುವ ನಷ್ಟವೂ ಕೂಡ ಕಡಿಮೆ ಆಗುತ್ತೆ. ಈ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ನೀವು ನಮ್ಮ Suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು nine double one zero two nine five eight one four ನಂಬರ್ಗೆ ವಾಟ್ಸಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ Suddiyaanada ಜೊತೆಗೆ ಶುಭಾಶಯ ಕೋರಿ. ನಮಸ್ಕಾರ.